ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಧರ್ಮರಾಜ ಮತ್ತು ವಿದುರ ಇವರು ಕೂಡ ಭೀಮ, ಅರ್ಜುನ, ಉದ್ಧವ, ಕುಂತಿ, ನಕುಲ ಇವರುಗಳು ಮಾತಾಡೋ ಹತ್ರಕ್ಕೆ ಬಂದು ಅವರನ್ನು ಸೇರ್ತಾರೆ. ವಿದುರ ಅರಮನೆಯ ಒಬ್ಬ ದಾಸಿಯಳ ಅಶಾಸ್ತ್ರೀಯ ಪುತ್ರನಾಗಿರ್ತಾನೆ. ಅಂದರೆ ಎಲ್ಲರಿಗೂ ಅದು ಗೊತ್ತಿದ್ದರೂ ಕೂಡ ಯಾರು ಅವನನ್ನು ಹೀನಾಯವಾಗಿ ಕಾಣ್ತಾ ಇರೋದಿಲ್ಲ. ಮುನಿಶ್ರೇಷ್ಠರಾದಂತಹ ವೇದವ್ಯಾಸರು ಪುರಾತನ ನಿಯೋಗದ ಸಂಪ್ರದಾಯದಂತೆ ವಿಚಿತ್ರ ವೀರ್ಯನ ಸಂತಾನಹೀನ ರಾಣಿಯರು ಅಂದರೆ ಅಂಬಿಕೆ ಮತ್ತು ಅಂಬಾಲಿಕೆಯರು ಅಂತಿರ್ತಾರೆ. ಅವರಲ್ಲಿ ಅಂಬಿಕೆಯಲ್ಲಿ ಧೃತರಾಷ್ಟ್ರನನ್ನು ಮತ್ತು ಅಂಬಾಲಿಕೆಯಲ್ಲಿ ಪಾಂಡುವನ್ನು ಕೂಡ ಅವರು ಪಡೀತಾರೆ. ಅನಂತರ ಅಂಬಿಕೆಗೆ ಇನ್ನೂ ಒಂದು ಮಗುವನ್ನು ಪಡಿ ಅಂತ ಹೇಳ್ತಾರೆ. ಆದರೆ ಅವಳಿಗೆ ಮುನಿಯ ಹತ್ತಿರಕ್ಕೆ ಹೋಗೋದು ಅವಳಿಗೆ ಇಷ್ಟ ಆಗೋದಿಲ್ಲ. ಆಗ ಅವಳೇನು ಮಾಡ್ತಾಳೆ, ತನ್ನ ಬದಲಿಗೆ ತನ್ನ ಒಬ್ಬ ದಾಸಿಯನ್ನು ಕಳಿಸ್ತಾಳೆ. ಆ ದಾಸಿನಲ್ಲಿ ವೇದವ್ಯಾಸರಿಗೆ ವಿದುರ ಹುಟ್ಟುತ್ತಾನೆ. ಚಿಕ್ಕಂದಿನಲ್ಲಿ ಇವನು ಅಂದರೆ ಈ ವಿದುರ ವಿದ್ಯಾಭ್ಯಾಸದಲ್ಲಿ ಮಗ್ನನಾಗಿರ್ತಾನೆ. ತುಂಬ ಪುರಾತನ ರಾಜನೀತಿಗಳನ್ನು, ಶಾಸ್ತ್ರಗಳನ್ನು ಎಲ್ಲವನ್ನು ಚೆನ್ನಾಗಿ ಅಭ್ಯಾಸ ಮಾಡಿರ್ತಾನೆ. ಸ್ವಭಾವತಃ ಅವನು ತುಂಬ ವಿವೇಕಶಾಲಿ ಮತ್ತು ಸಾಧು ವೃತ್ತಿಯವನಾಗಿರ್ತಾನೆ. ತಾತ ಭೀಷ್ಮನ ಹಾಗೆ ಅನೇಕ ಹಿರಿಯರು ಅನೇಕ ವಿಷಯಗಳಲ್ಲಿ ಅವನ ಅಭಿಪ್ರಾಯವನ್ನು ಕೂಡ ಕೇಳ್ಕೊತಾ ಇರ್ತಾರೆ. ಈ ವಿದುರ ಬಹಳ ಮೃದುವಾದವನು, ನ್ಯಾಯನಿಷ್ಠ ಮತ್ತು ಉದಾರ ಸ್ವಭಾವಿಯಾಗಿರ್ತಾನೆ. ಅವನು ಬೇಕಾದಷ್ಟು ದಾನ ಧರ್ಮಗಳನ್ನು ಮಾಡ್ತಾ ಇರ್ತಾನೆ. ತನಗೆ ಬಂದ ಈ ಮಂತ್ರಿತನದ ಆದಾಯದ ಹಣವನ್ನು ದೀನದಲಿತರಿಗೆ ಸಹಾಯಾರ್ಥವಾಗಿ ಉಪಯೋಗಿಸಿ ತಾನು ತಪಸ್ವಿ ಹಾಗೆ ಇರ್ತಾನೆ. ದುಃಖಿತರಾದವ್ರಿಗೆ ಸಮಾಧಾನ ನೀಡಬೇಕು ಅನ್ನೋದು ಬಹಳ ಅವನಿಗೆ ಇಷ್ಟವಾದ ಕೆಲಸ. ಹಾಗಾಗಿ ಎಲ್ಲ ಅನಾಥರಿಗೂ ಅವನು ತಂದೆ ಥರ ಇರ್ತಾನೆ. ಆಮೇಲೆ ಈ ಪಾಂಡವರಿಗೆ ಅವನು ಕೇವಲ ಮಂತ್ರಿ ಥರ ಇರೋದಿಲ್ಲ, ವಿದುರ ಪ್ರೀತಿಯ ಚಿಕ್ಕಪ್ಪ ಆಗಿರ್ತಾನೆ. ಹಾಗೆ ಅವರೆಲ್ಲರೂ ಅವನನ್ನು ಕೂಡ ಆದರಿಸ್ತಾ ಇರ್ತಾರೆ. ಈಗ ಈ ವಿದುರನ ಮುಖದಲ್ಲಿ ದುಃಖ ಕವಿದಿರುತ್ತೆ. ಆಗ ಧರ್ಮರಾಯ ಭೀಮನನ್ನು ಕೇಳ್ತಾನೆ, ಭೀಮ, ಮನೆ ಸುತ್ತ ಯಾಕೆ ಬಿಲ್ಲುಗಾರರನ್ನೆಲ್ಲ ನಿಲ್ಲಿಸಿದೀಯಾ ಅಂತ. ಆಗ ಭೀಮ ಹೇಳ್ತಾನೆ, ನಮ್ಮನ್ನು ನಾವು ಕಾಪಾಡ್ಕೋಬೇಕಲ್ಲ ಅದಕ್ಕೆ. ಯಾಕೆ ಅಂತಂದರೆ ಈ ದುರ್ಯೋಧನ ನಮ್ಮನ್ನು ಕೊಲ್ಲಬೇಕು ಅಂದ್ಬಿಟ್ಟು ಒಳಸಂಚು ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಮೆತ್ತಗೆ ಮೆದುವಾದ ಧ್ವನಿಯಲ್ಲಿ ಹೇಳ್ತಾನೆ, ನೋಡು, ಈ ಬಿಲ್ಲುಗಾರರ ಅವಶ್ಯಕತೆ ನಮಗೆ ಇಲ್ಲ, ಅವರನ್ನೆಲ್ಲ ಕಳಿಸ್ಬಿಡು ಅಂತ. ಯುಧಿಷ್ಠಿರನ ಧ್ವನಿಯಲ್ಲಿ ಯಾವತ್ತೂ ಇಲ್ಲದಿರೋಂತಹ ಒಂದು ಉತ್ಸಾಹ ಇದೆಯಲ್ಲ ಅಂತ ಅರ್ಜುನನಿಗೆ ಅನಿಸುತ್ತೆ. ಯಾಕೆ ಅಂತ ಕೇಳ್ತಾನೆ. ಏನಿಲ್ಲ, ನಾವು ನಾಳಿದ್ದು ಈ ಹಸ್ತಿನಾಪುರವನ್ನೇ ಬಿಟ್ಟು ಹೋಗ್ತೀವಲ್ಲ ಅಂತೇಳ್ಬಿಟ್ಟು ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಭೀಮ ಏಕೆ ಅಂತ ಜೋರಾಗಿ ಕೂಗ್ಕೊತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಏನಿಲ್ಲ, ದೊಡ್ಡಪ್ಪ ಧೃತರಾಷ್ಟ್ರ ಅಪ್ಪಣೆ ಮಾಡಿದ್ದಾರೆ ಅಂತ. ಎಲ್ಲಿಗೆ ಹೋಗ್ಬೇಕು ನಾವು, ಕಾಡಿಗೆ ಹೋಗಬೇಕಾ ಅಂತ ಮತ್ತೆ ಭೀಮ ಜೋರು ಧ್ವನಿಯಲ್ಲಿ ಕೂಗ್ತಾನೆ. ಇಲ್ಲ, ವಾರಾಣಾವತಕ್ಕೆ ಹೋಗ್ಬೇಕು ನಾವು ಅಂತ. ಆಗ ಭೀಮ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಇದನ್ನು ನಡೆಸೋದಿಲ್ಲ, ದೇಶ ಭ್ರಷ್ಟ ಆಗೋಕ್ಕೆ ನಾನು ಒಪ್ಪೋದಿಲ್ಲ ಅಂತಾನೆ. ಆಗ ಈ ಬಿರುಗಾಳಿಯಂತಹ ತಮ್ಮನ ಕಡೆ ತುಂಬ ಮೃದುವಾಗಿ ದುಃಖಪೂರ್ಣವಾಗಿ ಧರ್ಮರಾಯ ನೋಡ್ತಾನೆ. ಇಲ್ಲ ಭೀಮ, ನಾನು ದೊಡ್ಡಪ್ಪನ ಅಪ್ಪಣೆಯನ್ನು ಪಾಲಿಸ್ತೀನಿ, ನಾನು ಇದಕ್ಕೆ ಒಪ್ಪಿಕೊಂಡು ಬಂದಿದ್ದೀನಿ ಅಂತಾನೆ. ಅಂದರೆ ಆ ದಿನ ಏನು ನಡೆದಿರುತ್ತೆ ಅದನ್ನು ಯುಧಿಷ್ಠಿರ ಅವ್ರ ಹತ್ರ ಹೇಳ್ತಾನೆ. ಪರಿಷತ್ತಿನಲ್ಲಿ ಕೂತ್ಕೊಂಡು ಯುಧಿಷ್ಠಿರ ನ್ಯಾಯ ನಿರ್ಣಯ ಮಾಡ್ತಾ ಇರ್ತಾನೆ. ಆಗ ವಿದುರ ಬಂದುಬಿಟ್ಟು ಧೃತರಾಷ್ಟ್ರ ಕರೀತಾ ಇದ್ದಾನೆ ಬಾ ಅಂತ ಹೇಳ್ತಾನೆ. ಅವನ ಅಪ್ಪಣೆಯನ್ನು ಪಾಲಿಸೋಕ್ಕೋಸ್ಕರ ಅವನ ಜೊತೆಗೇನೆ ಯುಧಿಷ್ಠಿರ ಅರಮನೆ ಕಡೆಗೆ ಹೊರಡ್ತಾನೆ. ಅರಮನೆ ಮೆಟ್ಟಲು ಹತ್ತುವಾಗ ವಿದುರ ಧರ್ಮರಾಯನ ಕಿವಿಯಲ್ಲಿ ಹೇಳಿರ್ತಾನೆ, ಮಗು, ಅತಿ ಘೋರವಾದದ್ದು ಏನೋ ಆಗತ್ತೆ, ಭಯ ಪಡಬೇಡ ಅಂದ್ಬಿಟ್ಟು. ಆಗ ಯುಧಿಷ್ಠಿರ ಹೇಳಿರ್ತಾನೆ, ಚಿಕ್ಕಪ್ಪ, ನನಗೆ ಧೈರ್ಯ ಇಲ್ಲ, ಆದರೆ ದೇವಾದಿ ದೇವನಲ್ಲಿ ಭಕ್ತಿ ಇದೆ. ದೇವರು ಏನು ಸಂಕಲ್ಪ ಮಾಡ್ತಾನೋ ಅದೆಲ್ಲ ಒಳ್ಳೆಯದಕ್ಕೆ ಅಂತ ನಾನು ನಂಬಿದ್ದೀನಿ ಅಂತ ವಿಶ್ವಾಸಪೂರ್ವಕವಾಗಿ ಮಾತಾಡ್ತಾನೆ. ಆಗ ವಿದುರ ಹೇಳ್ತಾನೆ, ನಿಮ್ಮ 5 ಜನರನ್ನು ಮತ್ತು ನಿಮ್ಮ ಎಲ್ಲ ಗೆಳೆಯರನ್ನು ಕೊಲ್ಲೋದಕ್ಕೆ ಅಂದ್ಬಿಟ್ಟು ದುರ್ಯೋಧನ ಒಂದು ಒಳಸಂಚು ಮಾಡಿದ್ದಾನೆ, ನಿನಗೆ ಗೊತ್ತಾ ಅಂತ ಮೆಲುಧ್ವನಿಯಲ್ಲಿ ಕೇಳ್ತಾನೆ. ಆಗ ಶಾಂತವಾಗಿ ಯುಧಿಷ್ಠಿರ ಹೇಳ್ತಾನೆ, ಹೌದು, ಸಹದೇವ ನನಗೆ ಇದನ್ನೆಲ್ಲ ಹೇಳಿದ್ದ, ಭೀಮ ಕೂಡ ಅದಕ್ಕೆ ಏನು ಮಾಡಬೇಕು ಆ ರಕ್ಷಣೆಯ ಉಪಾಯಗಳನ್ನೆಲ್ಲವನ್ನು ಮಾಡ್ತಾ ಇದ್ದಾನೆ. ಆದರೆ ನನಗೆ ಯಾಕೋ ಇದರಲ್ಲೆಲ್ಲ ನಂಬಿಕೆ ಇಲ್ಲ. ಏಕೆಂದರೆ ನಮ್ಮ ಕಾಲ ಬಂದಾಗ ನಮ್ಮ ಕೊಲೆ ಆಗುತ್ತೆ ವಿನ ಮೊದಲು ಒಂದು ಗಳಿಗೆ ಮೊದಲು ಕೂಡ ಅದಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆಗ ವಿದುರ ಹೇಳ್ತಾನೆ, ಮಗು, ಭಗವಂತ ನಿನ್ನನ್ನು ಕಾಪಾಡಲಿ, ನಿನಗೇನೇ ಆಪತ್ತು ಬಂದರೂ ನಿನ್ನನ್ನು ಕಾಪಾಡಲಿಕ್ಕೋಸ್ಕರ ನಾನು ನನ್ನ ಕೈಲಾಗಿದ್ದೆಲ್ಲ ಮಾಡ್ತೀನಿ, ನನ್ನ ಮೇಲೆ ಆ ಭರವಸೆ ಇಟ್ಕೋ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಚಿಕ್ಕಪ್ಪ, ನೀನು ಎಷ್ಟು ಸಜ್ಜನ, ನೀನಿಲ್ಲ ಅಂದರೆ ನಮ್ಮ ಗತಿ ಏನಾಗ್ತಿತ್ತೋ ಏನೋ ಅಂತ ಹೇಳ್ತಾನೆ. ಸರಿ, ಅವರಿಬ್ಬರು ಧೃತರಾಷ್ಟ್ರ ಕೂತಿದ್ದಂತಹ ಒಂದು ಕೊಠಡಿಗೆ ಬರ್ತಾರೆ. ಅವನು ಒಂದು ಸ್ವರ್ಣ ಸಿಂಹಾಸನದ ಮೇಲೆ ಕೂತಿರ್ತಾನೆ. ತಾತ ಭೀಷ್ಮರು ಕೂಡ ಅದೇ ರೀತಿ ಅವನ ಪಕ್ಕದಲ್ಲಿ ಕೂತಿರ್ತಾರೆ. ಅವರಿಬ್ಬರು ಬಹಳ ಹೊತ್ತಿನಿಂದ ದೀರ್ಘವಾಗಿ ಆಲೋಚನೆ ಮಾಡ್ತಿರಬಹುದು ಅನ್ನಿಸ್ತಾ ಇರುತ್ತೆ. ಏಕೆಂದರೆ ರಾಜನ ಮುಖ ಬಹಳ ಚಿಂತಾಗ್ರಸ್ತವಾಗಿರುತ್ತೆ, ತಾತನ ಮುಖ ಅಷ್ಟೇ ನಿಷ್ಠುರವಾಗಿರುತ್ತೆ. ಆ ರಾಜನಿಗೆ ಅಂದರೆ ಧೃತರಾಷ್ಟ್ರನಿಗೆ ಸುಮಾರು 50-52ರ ಪ್ರಾಯ ಇರುತ್ತೆ. ಆದರೂ ಕೂಡ ಆ ಕಾಲದಲ್ಲಿಯೇ ತಲೆ ಕೂದಲು ಬೆಳ್ಳಗಾಗ್ತಾ ಬಂದಿರುತ್ತೆ. ಹಾಗಾಗಿ ಅವನಿನ್ನೂ ಹೆಚ್ಚು ಮುದುಕನಾಗಿದ್ದಾನೇನೋ ಅನ್ನೋ ಹಾಗೆ ಕಾಣಿಸ್ತಿರ್ತಾನೆ. ಸುಹೃದ್ರೂಪಿ ದೃಢಾಂಗ. ಆದರೆ ಸಿಂಹಾಸನದಲ್ಲಿ ಕೂತಾಗ ಅವನ ಬಾಯಿ ಜೋಲು ಬಿದ್ದಂಗೆ ಕಾಣ್ತಾ ಇರುತ್ತೆ. ಭುಜಗಳು ಕೂಡ ಬಾಗಿರುತ್ತವೆ. ದೃಷ್ಟಿ ಇಲ್ಲದೇ ಇರೋ ಅವನ ನೋಟ ಬಾಗಿಲ ಕಡೆಗೆ ಇರುತ್ತೆ. ಏಕೆಂದರೆ ಕಣ್ಣು ಇಲ್ಲದೇ ಇದ್ದರೂ ಕೂಡ ಅವನ ಕಿವಿ ಬಹಳ ಸೂಕ್ಷ್ಮವಾಗಿರುತ್ತೆ. ತನ್ನ ತಮ್ಮನ ಮಗನ ಹೆಜ್ಜೆಯನ್ನು ಕಿವಿಯಿಂದಲೇ ಗುರುತಿಸೋಷ್ಟು ಅವನಿಗೆ ಶಕ್ತಿ ಇರುತ್ತೆ. ಇನ್ನು ತಾತ ಭೀಷ್ಮರು ಅವರ ಮುಖಕ್ಕೆ ಬಿಳಿ ಮೀಸೆ ಮತ್ತು ಗಡ್ಡ ಚೌಕಟ್ಟಿನ ಹಾಗೆ ಇರುತ್ತವೆ. ಒಂದು ಪುರಾತನ ಪರಾಕ್ರಮದ ಮೂರ್ತಿ ಥರ ಅವರು ಕೂತಿರ್ತಾರೆ. ಎಷ್ಟೋ ಕಾಲದಿಂದ ಬೇಕಾದಷ್ಟು ಗಾಳಿ ಮಳೆಗಳಿಗೆ ಮೈ ಒಡ್ಡಿ ಆ ಹಿಮಕಿರೀಟ ಹೊತ್ಕೊಂಡಿದ್ದಾರೇನೋ ಅವರು ಅನ್ನೋ ಹಾಗೆ, ಹಿಮಾಲಯದ ಪರ್ವತವೇ ಅಲ್ಲಿ ಕೂತಿದೆಯೇನೋ ಅನ್ನೋ ಹಾಗೆ ದಿಟ್ಟವಾಗಿ ಕೂತಿರ್ತಾರೆ. ಇಷ್ಟು ಮುಪ್ಪು ಆಗಿದ್ದರೂ ಕೂಡ ಅವರ ದೇಹ ಅದಕ್ಕೆ ಮಣದಿರೋದಿಲ್ಲ. ಇನ್ನು ಶಾಸ್ತ್ರವಂತರು ಕೂತಿದ್ದಾರಲ್ಲಿ ಅನ್ನೋ ಭಾವನೆ ಎಲ್ಲರಿಗೂ ಬರ್ತಾ ಇರುತ್ತೆ. ವಯಸ್ಸು ಅವರನ್ನು ಸ್ವಲ್ಪನೂ ಮೆತ್ತಗೆ ಮಾಡಿರೋದಿಲ್ಲ. ಆಗಾಗ ಅವ್ರ ಕಣ್ಣಲ್ಲಿ ಬೆಂಕಿಯ ಮಿಂಚು ಕಂಡರೂ ಕೂಡ ಮುಖದಲ್ಲಿ ಆವಾಗಾವಾಗ ಚಿಂತೆಯ ಸುಕ್ಕು ಕಾಣಿಸ್ತಾ ಇರುತ್ತೆ. ಸುಮಾರು 3 ತಲೆಮಾರಿನಿಂದ ಈ ಅಜ್ಜ ಭೀಷ್ಮರು ಕುರುಕುಲಕ್ಕೆ ಆಧಾರ ಸ್ತಂಭವಾಗಿರ್ತಾರೆ. ಕುರುಸಿಂಹಾಸನವನ್ನು ತ್ಯಾಗ ಮಾಡಿ ಬ್ರಹ್ಮಚರ್ಯದ ಶಪಥವನ್ನು ಮಾಡಿ ಶಂತನು ರಾಜ ಬೇಸ್ತರ ಹುಡುಗಿ ಸತ್ಯವತಿನ ಮದುವೆ ಆಗ್ತೀನಿ ಅಂತ ಹೇಳಿದಾಗ ಅದಕ್ಕೆ ಬೇಕಾದ ಎಲ್ಲ ಏರ್ಪಾಟುಗಳನ್ನು ಕೂಡ ತಾನೇ ಮಾಡಿಕೊಟ್ಟಿರ್ತಾನೆ. ಇನ್ನು ಯುಧಿಷ್ಠಿರ ಮತ್ತು ವಿದುರ ಅಲ್ಲಿಗೆ ಬರ್ತಾರೆ. ಧೃತರಾಷ್ಟ್ರ ಹೆಜ್ಜೆ ಸಪ್ಪಳದಿಂದ ಅವನನ್ನು ಕಂಡುಹಿಡಿದು ಯುಧಿಷ್ಠಿರ ಬಂದಿಯಾ ಅಂತ ವಾತ್ಸಲ್ಯದಿಂದ ಸ್ವಾಗತವನ್ನು ಕೋರ್ತಾನೆ. ಇನ್ನು ಈ ಭೀಷ್ಮರನ್ನು ಎಲ್ಲರೂ ತಾತ ಅಂತ ಕರೀತಿರ್ತಾರೆ. ಎಷ್ಟೋ ಅಡ್ಡಿ ಅಡಚಣೆ ಬಂದರೂ ಕೂಡ ಧೃತಿಗೆಡದ ಹಾಗೆ ಈ ತಾತ ಪಾಂಡುವಿನ ಮಕ್ಕಳನ್ನು, ಧೃತರಾಷ್ಟ್ರನ ಮಕ್ಕಳನ್ನು ಕೂಡ ತನ್ನ ಮಕ್ಕಳ ಹಾಗೆ ಬೆಳೆಸ್ಕೊಂಡು ಬಂದಿರ್ತಾರೆ. ಶಿಕ್ಷಕರಲ್ಲೇ ತುಂಬ ಉತ್ತಮರು ಅಂತ ಹೆಸರಾದಂತಹ ದ್ರೋಣಾಚಾರ್ಯರ ಕೈಯಲ್ಲಿ ತರಬೇತು ಮಾಡಿಸ್ತಿರ್ತಾರೆ. ಅದರಲ್ಲಿ ಎಲ್ಲರಿಗಿಂತ ಅತ್ಯುತ್ತಮನಾದವನು ಅಂತ ಹೇಳಿಬಿಟ್ಟು ಯುಧಿಷ್ಠಿರನನ್ನು ಯುವರಾಜನನ್ನಾಗಿ ಕೂಡ ಮಾಡಿರ್ತಾರೆ. ಈತನಿಗೆ ಸುಮಾರು ಒಂದು 60-65 ವರ್ಷ ಇರುತ್ತೆ. ಧರ್ಮವನ್ನು ಎತ್ತಿ ಹಿಡಿಯೋ ಸಂಕಲ್ಪದಲ್ಲಿ ಅವರು ಯಾವತ್ತೂ ವಿಚಲಿತರ ಆಗಿರೋದಿಲ್ಲ. ಅವರ ಮುಖಂಡತನದಲ್ಲಿ ಈ ಕುರುಕುಲಕ್ಕೆ ಒದಗಿದ್ದ ಎಷ್ಟೋ ಸಂಕಟಗಳು ಪರಿಹಾರ ಆಗಿರುತ್ತವೆ. ಆರ್ಯಾವರ್ತದಲ್ಲಿ ಅತ್ಯಂತ ಬಲಿಷ್ಠವಾದ ರಾಜ್ಯ ಅಂದರೆ ಹಸ್ತಿನಾವತಿ ಅನ್ನೋ ಹೆಸರು ಬರೋ ಹಾಗೆ ಅವರು ಸಾಕಷ್ಟು ದುಡಿದಿರ್ತಾರೆ. ಈಗ ಹೊಸ ಒಂದು ವಿಪತ್ತು ಅಲ್ಲಿ ಬಂದಿರುತ್ತೆ ಎದುರುಗಡೆ, ಅದನ್ನು ಎದುರಿಸಲೇಬೇಕು ಅಂತ ಹೇಳಿಬಿಟ್ಟು ನಿಷ್ಠುರವಾದ ಸಂಕಲ್ಪವನ್ನು ಅಜ್ಜ ಮಾಡಿಕೊಂಡಿರ್ತಾರೆ. ಯುಧಿಷ್ಠಿರ ಮೊದಲು ಅಜ್ಜನಿಗೆ, ಆಮೇಲೆ ರಾಜ ಧೃತರಾಷ್ಟ್ರನಿಗೆ ನಮಸ್ಕಾರ ಮಾಡ್ತಾನೆ. ಪ್ರಭು ಹೇಳಿ ಕಳಿಸಿದ್ರಂತೆ ಬಂದಿದ್ದೀನಿ, ಏನು ಅಂತ ಕೇಳ್ತಾನೆ. ನಿನ್ನ ಜೊತೆಲಿ ಯಾರಿದ್ದಾರೆ, ವಿದುರನ ಅಥವಾ ಸಹದೇವನ, ಇನ್ನೊಬ್ರು ಯಾರೋ ಇದ್ದಾರಲ್ಲ ಅಂತ ಕೇಳ್ತಾನೆ ಕುರುಡು ರಾಜ. ಆಗ ಅವ್ರು ಹೇಳೋಕ್ಕೆ ಮುಂಚೆನೇ ಭೀಷ್ಮರು, ಮಕ್ಕಳೇ ನಿಮಗೆ 100 ವರ್ಷ ಆಯಸ್ಸಾಗಲಿ ಅಂದ್ಬಿಟ್ಟು ಸ್ವಾಗತ ಮಾಡ್ತಾರೆ. ಅವರ ಧ್ವನಿ ದುಃಖದಿಂದ ಕುಗ್ಗಿರುತ್ತೆ, ಕಣ್ಣಿನಲ್ಲಿ ಚಿಂತೆಯ ಮೋಡ ಕವಿದಿರುತ್ತೆ. ವಾತ್ಸಲ್ಯದಿಂದ ಅವರು ಯುಧಿಷ್ಠಿರನ ಕಡೆಗೆ ನೋಡ್ತಾ ಇರ್ತಾರೆ. ಆಗ ಧೃತರಾಷ್ಟ್ರ ಕ್ಷಮೆ ಬೇಡೋ ಅಂತಾರೆ ಕೇಳ್ತಾನೆ, ಯುಧಿಷ್ಠಿರ, ನಾನು ನಿನಗೆ ಹೇಳಿ ಕಳಿಸಿದಾಗ ನೀನು ಪರಿಷತ್ತಿನಿಂದ ಮನೆಗೆ ಹೋಗ್ತಿದ್ದೀಯಂತೆ, ನಿನಗೆ ಬೆಳಗಿನ ಊಟಕ್ಕೆ ತಡ ಆಯಿತು ಅಂತ ಕಾಣುತ್ತೆ, ಆದರೆ ನನಗೆ ಈ ವಿಷಯವನ್ನು ಹೇಳಲೇಬೇಕಾಗಿತ್ತು, ಅದಕ್ಕೆ ಕರೆಸಿದೆ ಅಂತೇಳಿ ಹೇಳ್ತಾನೆ. ಆಯಿತು, ಪರವಾಗಿಲ್ಲ ಹೇಳಿ, ನಾನು ಸದಾ ಸಿದ್ಧವಾಗಿದ್ದೀನಿ, ಏನಪ್ಪಣೆ ಅಂತ ಯುಧಿಷ್ಠಿರ ಕೇಳ್ತಾನೆ. ಮಕ್ಕಳೇ ಕೂತ್ಕೊಳ್ಳಿ, ವಿದುರ ನೀನು ಕೂತ್ಕೊಂಡ್ಯಾ ಅಂತ ಆ ಕುರುಡು ರಾಜ ಕೇಳ್ತಾನೆ. ನಂತರ ಹೇಳ್ತಾನೆ, ಯುಧಿಷ್ಠಿರ, ನನ್ನ ಮಕ್ಕಳಿಗಿಂತ ನೀನು ನನಗೆ ಬಹಳ ಪ್ರಿಯವಾದವನು, ಆದರೆ ನಮ್ಮ ವ್ಯವಹಾರ ಒಂದು ವಿಷಮಘಟ್ಟಕ್ಕೆ ಬಂದಿದೆ. ಏನದು ಅಂದರೆ, ದುರ್ಯೋಧನ ಮತ್ತು ಅವನ ಗೆಳೆಯರು ತುಂಬ ಅಸೂಯೆಗಳಾಗಿದ್ದಾರೆ, ದ್ವೇಷ ತುಂಬಿಬಿಟ್ಟಿದೆ ಅವರಲ್ಲಿ ಅಂತ ಧೃತರಾಷ್ಟ್ರ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಯಾಕೆ ಅವ್ರಿಗೆ ಅಷ್ಟೊಂದು ಅಸಂತೋಷ, ನಾನು ಏನು ತಪ್ಪು ಮಾಡಿದ್ದೀನಿ ಅವರ ವಿಷಯದಲ್ಲಿ, ದಯವಿಟ್ಟು ತಿಳಿಸಿ, ಸರಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾನೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಮಗು, ತಪ್ಪು ಮಾಡೋ ಸ್ವಭಾವ ನಿನಗಿಲ್ಲವೇ ಇಲ್ಲ. ಇನ್ನು ಅರ್ಜುನ ಸೌಜನ್ಯದ ಮೂರ್ತಿ, ನಕುಲ ಸಹದೇವರಂತೂ ತುಂಬ ಮೃದು, ಅತ್ಯಂತ ವಿನಯಶಾಲಿಗಳು ಅಂತ ನ್ಯಾಯವಾಗಿ ಮಾತಾಡಲಿಕ್ಕೆ ಅಂದ್ಬಿಟ್ಟು ಆ ರಾಜ ಪ್ರಯಾಸ ಪಡ್ತಾನೆ. ಸ್ಪಷ್ಟವಾಗಿ ಮಾತಾಡೋಕ್ಕಾಗದೆ ಧೃತರಾಷ್ಟ್ರನ ಕಷ್ಟವನ್ನು ನೋಡಿ ಯುಧಿಷ್ಠಿರ ಅವನಿಗೆ ನೆರವಾಗ್ತಾನೆ ಮತ್ತು ಕ್ಷಮೆ ಬೇಡೋನ ಹಾಗೆ ತಾನೇ ಹೇಳ್ತಾನೆ, ಎಲ್ಲರೂ ಸರಿಗಿದ್ದೀವಿ, ಆದರೆ ಕೆಲವು ಸಲ ಭೀಮ ಸ್ವಲ್ಪ ಅವರನ್ನೆಲ್ಲ ರೇಗಿಸ್ತಾನೆ, ಅವನ ಸ್ವಭಾವ ಆ ಥರದ್ದು, ಬಿಚ್ಚು ಮನಸ್ಸಿನಿಂದು, ನಿಮಗೆ ಗೊತ್ತಲ್ಲ, ಅವನಿಗೆ ಯಾವುದೇ ರೀತಿಯ ಹೊಟ್ಟೆ ಕಿಚ್ಚು ಇಲ್ಲ. ಇನ್ನೊಬ್ಬರಿಗೆ ನೋವಾಯಿತು ಅಂತ ತಿಳ್ಕೊಂಡ್ರೆ, ಅಂದರೆ ತನ್ನಿಂದ ನೋವಾಯಿತು ಅಂತ ತಿಳ್ಕೊಂಡ್ರೆ ತಾನು ತುಂಬ ಪಶ್ಚಾತ್ತಾಪ ಪಡ್ತಾನೆ, ಪ್ರಾಯಶ್ಚಿತ್ತ ಕೂಡ ಮಾಡ್ಕೊಳ್ತಾನೆ ಅಂತೇಳ್ಬಿಟ್ಟು ಯುಧಿಷ್ಠಿರ ಭೀಮನ ಬಗ್ಗೆ ಹೇಳ್ಕೊಳ್ತಾನೆ. ಇಷ್ಟೆಲ್ಲ ಮಾತುಕತೆ ಆಡ್ತಿದ್ರೂ ಭೀಷ್ಮರು ಏನು ಮಾತಾಡದೆ ತಮ್ಮ ಗಡ್ಡದ ಮೇಲೆ ಕೈ ಆಡಿಸ್ಕೊಂಡು ಅವ್ರ ಮಾತುಗಳನ್ನು ಕೇಳ್ತಾ ಇರ್ತಾರೆ. ಆಗ ಗೊತ್ತು ಗೊತ್ತು ನನಗೆ ಅಂದ್ಬಿಟ್ಟು ಆ ಕುರುಡು ದೊರೆ ಹೇಳ್ತಾನೆ. ಆಮೇಲೆ ತುಂಬ ನಿರಾಶೆಯ ಸೋಗು ಹಾಕ್ಬಿಟ್ಟು ಹೇಳ್ತಾನೆ, ಈ ಸಲ ಎಲ್ಲ ಕೈ ಮೀರಿ ಹೋಗ್ಬಿಟ್ಟಿದೆ, ಪರಿಸ್ಥಿತಿ ತುಂಬ ಗಂಭೀರ ಆಗಿದೆ, ಇನ್ನು ಅದನ್ನು ಸರಿಪಡಿಸೋಕ್ಕೆ ಸಾಧ್ಯ ಆಗ್ತಿಲ್ಲ, ನನ್ನ ಮಕ್ಕಳಿಗೆ ಎಂಥ ಸಹವಾಸ ಇದೆ ಅಂತ ನಿನಗೂ ಗೊತ್ತಲ್ಲ. ಆ ಸೂತನ ಮಗ ಕರ್ಣ, ಆ ದ್ರೋಣಾಚಾರ್ಯರ ಮಗ ಆ ಕೋಪಿಷ್ಠ ಅಶ್ವತ್ಥಾಮ, ಇವರು ಏನಾದರೂ ಮಾಡಿ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡ್ಸೋಕ್ಕೆ ನೋಡ್ತಾ ಇರ್ತಾರೆ ಹೇ ವಿನ ಅದನ್ನು ಸರಿಪಡಿಸೋಕ್ಕೆ ಪ್ರಯತ್ನ ಪಡೋದಿಲ್ಲ ಅಂತ ಹೇಳಿಬಿಟ್ಟು ಮನಸ್ಸಿಲ್ಲದ ಮನಸ್ಸಿನಿಂದ ಮಾತನ್ನು ಹೊಟ್ಟೆ ಒಳಗಿಂದ ಕಿತ್ತು ತೆಗೆದು ಹೇಳ್ತಾ ಇದ್ದಾನೆ ಏನೋ ಅನ್ನೋ ಹಾಗೆ ಧೃತರಾಷ್ಟ್ರ ಹೇಳೋಕ್ಕೆ ಶುರು ಮಾಡ್ತಾನೆ. ಈ ಸಲ ಯುಧಿಷ್ಠಿರ ಅಜ್ಜನ ಕಡೆ ನೋಡ್ತಾನೆ, ಅವ್ರಿಗೇನು ಬೇಕು ಅಂತ. ಆದರೆ ಇಷ್ಟೆಲ್ಲ ಕೇಳಿದ್ರು ಕೂಡ ಅಜ್ಜ ಏನು ಮಾತಾಡೋದಿಲ್ಲ, ತುಂಬ ನಿಶ್ಚಲವಾಗಿ ನಿಷ್ಠುರತೆಯಿಂದ ಕೂತಿರ್ತಾರೆ. ಕೊನೆಗೆ ಈ ದೊರೆ ಧೃತರಾಷ್ಟ್ರ ಹೇಳ್ತಾನೆ, ನೋಡು ಮಗು, ನಿಜ ಹೇಳೋಕ್ಕೆ ನಂಗೆ ನಿಜವಾಗ್ಲೂ ಸಂಕೋಚ ಆಗ್ತಿದೆ, ಆದರೆ ನಿನ್ನ ಜೊತೆ ಮುಚ್ಚಿಡೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ನೀನು ಬಹಳ ವಿವೇಕಶಾಲಿ. ನೀವು 5 ಜನ ಅಣ್ಣ ತಮ್ಮಂದಿರು ಅವ್ರಿಗಿಂತ ದೊಡ್ಡವರಾಗಿ ತುಂಬ ಜನಪ್ರಿಯರಾಗಿ ಬೆಳೀತಾ ಇದ್ದೀರಾ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅಲ್ಲದೆ ನಿಮ್ಮ ಬಗ್ಗೆ ವದಂತಿಗಳನ್ನು ಕೂಡ ಕೇಳಿದ್ದಾರೆ ಅಂತ ರಾಜ ತಡೀತಾನೆ. ಆಗ ಯುಧಿಷ್ಠಿರ ಮಾತಾಡಲಿಕ್ಕೆ ಶುರು ಮಾಡ್ತಾನೆ, ಅಲ್ಲ, ಅದು ನಿಜ ಅಲ್ಲ, ಅವರೇ ಆ ವದಂತಿಯನ್ನು ಹುಟ್ಟಿಸಿದ್ದಾರೆ, ತಮ್ಮನ್ನು ತಮ್ಮ ಶ್ರೇಷ್ಠ ಸ್ಥಾನದಿಂದ ತೆಗೆದುಹಾಕಿ ಅವರ ಒಂದು ಅಧಿಕಾರವನ್ನು ನಾವು ತಪ್ಪಿಸಿದ್ದೀವಿ ಅಂತ ಅವರು ಎಲ್ಲರ ಹತ್ರ ಹೇಳಿಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅವನ ಮಾತಿಗೆ ಇವಾಗ ಧೃತರಾಷ್ಟ್ರ ಸಮ್ಮತಿ ಸೂಚಿಸೋ ಹಾಗೆ ತಲೆ ಅಲ್ಲಾಡಿಸ್ತಾನೆ. ಹೌದು ಹೌದು, ಅದೇ ವದಂತಿ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಬಹಳ ನೊಂದುಕೊಳ್ತಾನೆ, ದುಃಖದ ದನಿಯಲ್ಲಿ ಹೇಳೋಕ್ಕೆ ಶುರು ಮಾಡ್ತಾನೆ, ಪ್ರಭು, ನೀವು ಈ ವದಂತಿನ ನಂಬ್ತೀರಾ? ಇಂಥ ಪಾಪದ ದುಷ್ಟದ ಯೋಜನೆಯನ್ನು ನಾವು ಮಾಡೋದಿಲ್ಲ ಅನ್ನೋದು ಅಜ್ಜಂಗೂ ಕೂಡ ಗೊತ್ತು ಅಂದ್ಬಿಟ್ಟು ಅಜ್ಜನ ಕಡೆಗೆ ತಿರುಗ್ತಾನೆ. ಧೃತರಾಷ್ಟ್ರನ ಮೌನವಾಗಿ ಭೀಷ್ಮರು ಕೂತಿರೋ ಕಡೆ ತನ್ನ ಮುಖವನ್ನು ತಿರುಗಿಸ್ತಾನೆ. ಆಮೇಲೆ ಯುಧಿಷ್ಠಿರ ಹೇಳ್ತಾನೆ, ದೊಡ್ಡಪ್ಪ, ನೀವು ನನಗೆ ತಂದೆಗೆ ಸಮಾನ, ನಿಮ್ಮನ್ನು ಬೇಡ್ಕೊಳ್ತೀನಿ, ನಿಜ ಹೇಳಿ, ಈ ವದಂತಿಯನ್ನು ನೀವು ನಂಬ್ತೀರಾ? ನಾವು ಮೋಸ ಮಾಡಿದ್ದೀವ ನಿಮ್ಮ ಮಕ್ಕಳಿಗೆ ಅಂತ ಕೇಳ್ತಾನೆ. ಆಗ ಅಜ್ಜನ ಮುಖದಲ್ಲಿ ಇದ್ದಕ್ಕಿದ್ದಂಗೆ ತುಂಬ ಸಿಟ್ಟು ಕೇಂದ್ರೀಕೃತವಾಗತ್ತೆ. ಆ ಪ್ರಖರ ನೇತ್ರಗಳು ದೊರೆಯನ್ನು ದೃಷ್ಟಿಸಿ ನೋಡಿಸ್ತವೆ. ಕಣ್ಣು ಕಾಣದಿದ್ರೂ ಕೂಡ ಆ ಧೃತರಾಷ್ಟ್ರನಿಗೆ ಆ ದೃಷ್ಟಿ ತನಗೆ ತಾಕತ್ತೇನೋ ಅಂತ ಭಾಸ ಆಗುತ್ತೆ. ಆಗ ರಾಜ ಹೇಳ್ತಾನೆ, ಹೌದು ಹೌದು, ನನಗೆ ಗೊತ್ತು, ನಿಮ್ಮ 5 ಜನದಲ್ಲೂ ನನಗೆ ಪೂರ್ತಿ ವಿಶ್ವಾಸ ಇದೆ, ನಿಮ್ಮಲ್ಲಿ ಯಾರು ಇಂತಹ ಕುತಂತ್ರದ ಕನಸನ್ನು ಕಾಣಲಾರರಿ. ನಿಮ್ಮ ತಂದೆಗೆ ಕೊಡಬೇಕಾದ ಸಮಸ್ತ ಮರ್ಯಾದೆಯನ್ನು ನೀವು ನನಗೆ ಕೊಡ್ತಾ ಇದ್ದೀರಾ, ನನಗದೆಲ್ಲ ಗೊತ್ತು ಅಂಥೇಳಿ ಹೇಳ್ತಾನೆ. ಈ ತನ್ನ ನಡುಕವನ್ನು ಗಾಬರಿಯನ್ನು ತಡ್ಕೊಳ್ಳೋಕ್ಕೋಸ್ಕರ ಧೃತರಾಷ್ಟ್ರ ಏನು ಮಾಡ್ತಾನೆ, ಒಂದು ಗಳಿಗೆ ಮಾತನ್ನು ನಿಲ್ಲಿಸ್ತಾನೆ. ದೃಷ್ಟಿಹೀನವಾದ ತನ್ನ ಕಣ್ಣನ್ನು ಭೀಷ್ಮರ ಕಡೆಗೆ ತಿರುಗಿಸ್ತಾನೆ. ಅವನು ಜೋಲುಬಾಯಿ ನಡುಗ್ತಾ ಇರುತ್ತೆ. ಭೀಷ್ಮರು ಏನು ಹೇಳ್ತಾರೋ ಅನ್ನೋ ಒಂದು ಭಯ ಅವನನ್ನು ಕಾಡ್ತಾ ಇರುತ್ತೆ. ಆದರೆ ಅಜ್ಜ ಭೀಷ್ಮರು ನಿಶ್ಚಲ ವೀರನ ಹಾಗೆ ಕೂತಿರ್ತಾರೆ, ದೃಷ್ಟಿಯನ್ನು ಕೊಂಚನೂ ಅಲ್ಲಾಡಿಸೋದಿಲ್ಲ, ಏಕಾಗ್ರವಾಗಿ ಕೂತಿರ್ತಾರೆ. ಬಲವಂತವಾಗಿ ನಗಕ್ಕೆ ಪ್ರಯತ್ನ ಮಾಡ್ತಾರೆ. ಕಂದ, ಸಂಶಯಕ್ಕೆ ಮದ್ದೇ ಇಲ್ಲಪ್ಪ ಅಂಥೇಳಿ ಹೇಳ್ತಾರೆ. ಸತ್ಯನೂ ಮದ್ದು ಅಲ್ವಾ ಅಂತ ಯುಧಿಷ್ಠಿರ ಹೇಳ್ತಾನೆ. ಆಗ ಸಂಶಯ ಪಡೋನು ಸತ್ಯವನ್ನು ನೋಡ್ತಾನ, ನೋಡಿದ್ರೂ ಒಪ್ಕೊಂಡು ಅದಕ್ಕೆ ನಡೆಯೋಕ್ಕೆ ಸಾಧ್ಯನಾ ಅಂತ ಧೃತರಾಷ್ಟ್ರ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಪ್ರಭು, ಇಂತಹ ಹೀನ ಕುತಂತ್ರಗಾರರು ಅಂತ ನಮ್ಮನ್ನು ಅವರು ಯಾಕೆ ಸಂಶಯದ ದೃಷ್ಟಿಯಲ್ಲಿ ನೋಡ್ತಿದ್ದಾರೆ ನಮಗೆ ಗೊತ್ತಿಲ್ಲ. ದುರ್ಯೋಧನನ ಬಗ್ಗೆ ಮತ್ತು ಅವನ ತಮ್ಮಂದಿರ ಬಗ್ಗೆ ನಮಗೆ ಯಾವುದೇ ದುರ್ಭಾವನೆ ಇಲ್ಲ. ಬೇಕಾದರೆ ಅಧಿಕಾರವನ್ನು ಹಂಚಿಕೊಳ್ಳೋಣ ಅಂತ ನಾನು ಮೊನ್ನೆನೇ ಹೇಳಿದೆ, ಅವನು ಅದನ್ನು ತಿರಸ್ಕಾರ ಮಾಡ್ದ ಅಂದ್ಬಿಟ್ಟು ದುಃಖದಿಂದ ಯುಧಿಷ್ಠಿರ ಅಜ್ಜನ ಕಡೆ ತಿರುಗಿ ಹೇಳ್ತಾನೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಹೌದಪ್ಪ, ಅವನು ಬಹಳ ಹಠಮಾರಿ, ಯಾರ ಬಗ್ಗೆ ಆದರೂ ಅವನಿಗೆ ಒಂದು ಸಲ ಏನಾದರೂ ಅನ್ನಿಸ್ತು ಅಂದರೆ ಆ ಅನಿಸಿಕೆ ಹೋಗೋದೇ ಇಲ್ಲ. ಒಂದು ಸಲ ಅನಿಷ್ಟ ಅನ್ನಿಸ್ಬಿಟ್ರೆ ಅದು ಕಡೆವರೆಗೂ ಅನಿಷ್ಟ ಅಂತ ಅವನು ಅದನ್ನು ಭಾವಿಸ್ತಾನೆ, ಏನು ಮಾಡಲಿ ಹೇಳು ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಕೇಳ್ತಾನೆ, ಆಯಿತು, ಈಗ ನಾವು ಏನು ಮಾಡ್ಬೇಕು ಹೇಳಿ, ನೀವೇ ದಾರಿ ತೋರಿಸ್ರಿ, ನೀವು ಹೇಳಿದಾಗೆ ನಾವು ಕೇಳ್ತೀವಿ ಅಂತ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಇಲ್ಲ ಇಲ್ಲ, ನನ್ನ ಪ್ರೀತಿಯ ತಮ್ಮ ಪಾಂಡುವಿನ ಮಕ್ಕಳಿಗೆ ನನ್ನ ಕೈಲಿ ಅನ್ಯಾಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅಜ್ಜನ ಕಡೆ ತನ್ನ ಕುರುಡು ಕಣ್ಣನ್ನು ತಿರುಗಿಸ್ತಾನೆ. ತನ್ನ ಮಾತಿಗೆ ಸಮ್ಮತಿ ಕೊಡಿ ಅನ್ನೋ ಹಾಗೆ ಅವನ ಮುಖದ ದೃಷ್ಟಿ ಇರುತ್ತೆ. ಆದರೆ ಪರಿಸ್ಥಿತಿ ಹದಗೆಟ್ಟರೆ ಹಸ್ತಿನಾಪುರ ಎರಡು ಯುದ್ಧದ ಶಿಬಿರಗಳಾಗಿ ಸೀಳು ಹೋಗುತ್ತೆ ಅನ್ನೋ ಭಯ ನನಗೆ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಈ ದುರ್ಯೋಧನನ ಅವಿಶ್ವಾಸವನ್ನು ತೊಲಗಿಸೋಕ್ಕೆ ನಾನು ತುಂಬ ಪ್ರಯತ್ನಗಳು ಮಾಡಿದೆ, ಆದರೆ ನಾನು ಯಶಸ್ವಿ ಆಗಲಿಲ್ಲ ಅಂಥೇಳ್ಬಿಟ್ಟು. ಇನ್ನು ಭೀಷ್ಮರು ಮಾತಾಡಿದ್ರೆ ಏನಾಗಬಹುದಿತ್ತು, ಅದಕ್ಕಿಂತ ಹೆಚ್ಚು ಅವರು ಮೌನ ಬಾಧಕವಾಗಿರುತ್ತೆ ಅಲ್ಲೆಲ್ಲರಿಗೂ. ಆದ್ದರಿಂದ ದೊರೆಗೆ ಮತ್ತಷ್ಟು ಭಯ ಆಗುತ್ತೆ. ಅವಸರ ಅವಸರವಾಗಿ ಮತ್ತೆ ಮುಂದುವರಿಸ್ತಾನೆ. ಈಗ ಇದು ಬರೀ ಅವಿಶ್ವಾಸವಾಗಿ ಉಳಿದಿಲ್ಲ ಮಗು, ಅವರು ಕೃತಿನಲ್ಲಿ ಏನಾದರೂ ಮಾಡ್ತಾರೆ, ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮಾಡಬೇಡಿ ಅಂತ ನಾನು ಹೇಳೋಕ್ಕೆ ಪ್ರಯತ್ನ ಮಾಡಿದೆ, ಆದರೆ ಅವರು ಕೇಳ್ತಾ ಇಲ್ಲ. ಸೋದರರ ವಧೆಯನ್ನು ಮಾಡಲಿಕ್ಕೂ ಕೂಡ ಅವರು ಸಿದ್ಧವಾಗಿ ನಿಂತು ಬಿಟ್ಟಿದ್ದಾರೆ. ಯುದ್ಧಕ್ಕೋಸ್ಕರ ಅವರು ಕಾಲು ಕೆರೀತಾ ಇದ್ದಾರೆ ಅಂಥೇಳಿ ಧೃತರಾಷ್ಟ್ರ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಪ್ರಭು, ಅವ್ರು ಏನು ಮಾಡಬೇಕು ಅಂತಿದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮನ್ನು ಕೊಲ್ಲೋ ಯೋಚನೆ ಇದೆ ಅವ್ರಿಗೆ, ಅದು ಆದಷ್ಟು ಬೇಗ ಅಂತ ನನಗೂ ಗೊತ್ತು ಅಂಥೇಳಿ ಹೇಳ್ತಾನೆ. ಇದನ್ನು ಹೇಳ್ಕೊತ ಅಜ್ಜನ ಕಡೆಗೆ ಯುಧಿಷ್ಠಿರ ನೋಡ್ತಾನೆ. ಅವರ ಕಣ್ಣು ಕೋಪ ತುಂಬಿ ಕೆಂಡದ ಹಾಗೆ ಆಗಿರುತ್ತೆ. ಆದರೂ ಅವರು ಮಾತಾಡ್ತಾ ಇರೋದಿಲ್ಲ. ಮಾತಿಲ್ಲದ ಅವರ ಕೋಪ ಆ ರಾಜನಿಗೂ ಕೂಡ ಗೊತ್ತಾಗುತ್ತೆ. ಅವಸರ ಅವಸರವಾಗಿ ಹೇಳ್ತಾನೆ, ಸೇನಾಧಿಕಾರ ಇಲ್ಲ, ಅವರೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ನನ್ನ ಮಕ್ಕಳಿಗೆ ನಿಮಗೆ ನಿಮ್ಮನ್ನು ಏನಾದರೂ ಮಾಡಬಹುದು ಅಂತ ನೀವು ಅಂದ್ಕೊಂಡ್ರೆ ಅದೇನು ಮಾಡೋಕ್ಕೆ ಅವ್ರ ಕೈಲಿ ಸಾಧ್ಯ ಇಲ್ಲ, ಏಕೆಂದರೆ ಸೈನ್ಯದ ಬಲ ಅವ್ರ ಹತ್ರ ಇಲ್ಲ ಅಂಥೇಳ್ಬಿಟ್ಟು ಧೃತರಾಷ್ಟ್ರ ಸಮಜಾಯಿಷಿ ಕೊಡೋಕ್ಕೆ ಅಂಥೇಳಿ ನೋಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.